ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ರೇಖೆಗಳು ಮತ್ತು ಕೋನಗಳಿಗೆ ಇಂಗ್ಲಿಷ್ನಲ್ಲಿ ಲೈನ್ಸ್ ಅಂಡ್ ಆಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ನೋಡಿ, ಇವತ್ತಿನ ದಿವಸ ಇವೆರಡು ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳೋಣ. ಒಂದು ಕೋನವು ಅದರ ಪರಿ ಆ, ಪೂರಕ ಕೋನಕ್ಕೆ ಸಮವಾಗಿದೆ, ಆ ಕೋನವನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ನಮಗೆ ಪೂರಕ ಕೋನ ಅಂದ್ರೆ ಏನಂತೇಳಿ ಗೊತ್ತಿರಬೇಕು. ಪೂರಕ ಕೋನ ಅಂದ್ರೆ ನೋಡಿ, ಎರಡು ಕೋನಗಳ ಅಳತೆ, ಎರಡು ಕೋನಗಳ ಅಳತೆಗಳ ಮೊತ್ತ ಆ, ಏನಾಗಿರ್ಬೇಕು? ತೊಂಬತ್ತು ಡಿಗ್ರಿಗೆ ಸಮ ಆಗಿರ್ಬೇಕು. ಅಂತಹ ಕೋನಗಳನ್ನ ನಾವು ಪೂರಕ ಕೋನಗಳು ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಒಂದು ಕೋನ ಅದರ ಪೂರಕ ಕೋನಕ್ಕೆ ಏನಾಗಿದೆ ಅಂತೆ? ಸಮವಾಗಿದೆ. ಹಾಗಾದ್ರೆ ಆ ಕೋನವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ನಮಗೆ ಆ ಕೋನಗಳು ಯಾವ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಎಕ್ಸ್ ಅಂತ ಬರ್ಕೊಳ್ತಾ ಇದ್ದೀನಿ. ಈ ಕೋನಕ್ಕೆ ಇನ್ನೊಂದು ಕೋನ ಏನಾಗಿದೆ? ಸಮವಾಗಿದೆ. ಹಾಗಾದ್ರೆ ಇವೆರಡು ಪೂರಕ ಕೋನಗಳಾಗಿದ್ರೆ ಇವುಗಳ ಮೊತ್ತ ಎಷ್ಟಾಗ್ತಾ ಇದೆ? ತೊಂಬತ್ತು ಡಿಗ್ರಿ. ಕಾರಣ ಪೂರಕ ಕೋನ, ಪೂರಕ ಕೋನ ಅಂದ್ರೆ ತೊಂಬತ್ತು ಡಿಗ್ರಿ. ಈಗ ನೋಡಿ, ಇದು ಏನಾಗಿದಾವೆ? ಚರಾಕ್ಷರ ಆಗಿದಾವೆ. ಈ ಚರಾಕ್ಷರಗಳ ಹಿಂದೆ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತಾ ಇದೆ, ಏನೂ ಇಲ್ಲ ಅಂದ್ರೆ ಒಂದ್ ಇರ್ತಾ ಇದೆ. ಹಾಗಾದ್ರೆ ಈಗ ಎಷ್ಟಾಯ್ತು? ಒಂದು ಎಕ್ಸ್ ಪ್ಲಸ್ ಒಂದು ಎಕ್ಸ್. ಹಾಗಾದ್ರೆ ಒಂದು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅನ್ನು ಕೂಡಿಸಿದಾಗ ನಮಗೆ ಏನು ಸಿಗ್ತಾ ಇದೆ? ಎರಡು ಎಕ್ಸ್ ಆಗ್ತಾ ಇದೆ. ಈಕ್ವಲ್ ಟು ತೊಂಬತ್ತು ಡಿಗ್ರಿ. ಹಾಗಾದ್ರೆ ಈ ಎರಡು ಎಕ್ಸ್ ಅಂದ್ರೆ ಎರಡು ಗುಣಿಸು ಎಕ್ಸ್, ಎರಡು ಎಕ್ಸ್ ಅಂದ್ರೆ ಎರಡು ಗುಣಿಸು ಎಕ್ಸ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ. ಹೌದಾ? ಇವುಗಳ ಮಧ್ಯದಲ್ಲಿ ಗುಣಾಕಾರ ಇರ್ತಾ ಇದೆ. ನಮಗೆ ಏನ್ ಬೇಕಾಗಿದೆ? ಎಕ್ಸ್ ಬೇಕಾಗಿದೆ. ಹೌದಾ? ಎಕ್ಸ್ ಬೇಕಾಗಿದೆ ಅಂದ್ರೆ ತೊಂಬತ್ತು ಡಿಗ್ರಿ ಹಾಗೆ ಬರ್ಕೊಳ್ಳಿ. ಇಲ್ಲಿ ಗುಣಾಕಾರ ಇದ್ದಂಥದ್ದು ಇಲ್ಲಿ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ತೊಂಬತ್ತನ್ನ ಎರಡರಲ್ಲೇ ಭಾಗಿಸ್ಬೇಕಾಗಿದೆ. ಎರಡು ಒಂದಲೇ ಎರಡು, ನಾಲ್ಕಲೇ ಎಂಟು, ಒಂಬತ್ತರಲ್ಲಿ ಎಂಟು ಕಳೆದಾಗ ಒಂದು ಉಳಿತು. ಮುಂದೆ ಸೊನ್ನೆ ಇದೆ, ಹತ್ತಾಯ್ತು. ಎರಡು ಐದ್ಲೆ ಹತ್ತು, ಈಕ್ವಲ್ ಟು ನಲವತ್ತೈದು ಡಿಗ್ರಿ. ಹಾಗಾದ್ರೆ ಎಕ್ಸ್ ಈಕ್ವಲ್ ಟು ನಲವತ್ತೈದು ಡಿಗ್ರಿ. ನೋಡಿ, ಈ ರೀತಿಯಾಗಿ ಆ ಕೋನವನ್ನ ಕಂಡುಹಿಡಿದಿದ್ದೇವೆ. ಹಾಗಾದ್ರೆ ನಲವತ್ತೈದಕ್ಕೆ ನಲವತ್ತೈದು ಡಿಗ್ರಿಯನ್ನ ಕೂಡಿಸಿದಾಗ ನಮ್ಗೆ ಎಷ್ಟಾಗ್ತಾ ಇದೆ? ತೊಂಬತ್ತು ಡಿಗ್ರಿ ಆಗ್ತಾ ಇದೆ ಅಂತೇಳಿ ಕಂಡುಹಿಡಿಯಬಹುದು. ಹಾಗಾದ್ರೆ ಆ ಕೋನ ಈಕ್ವಲ್ ಟು ನಲವತ್ತೈದು ಡಿಗ್ರಿ. ಅದೇ ರೀತಿಯಲ್ಲಿ ಇನ್ನೊಂದು ಪ್ರಶ್ನೆ, ಒಂದು ಕೋನವು ಅದರ ಪರಿಪೂರಕ ಕೋನಕ್ಕೆ ಸಮವಾಗಿದೆ, ಆ ಕೋನವನ್ನ ಕಂಡುಹಿಡಿಯಿರಿ. ಇಲ್ಲಿಯೂ ಕೂಡ ಹಾಗೆ ಪರಿಪೂರಕ ಕೋನ, ಪರಿಪೂರಕ ಕೋನ ಅಂದ್ರೆ ಎರಡು ಕೋನಗಳ ಅಳತೆಗಳನ್ನ ಕೂಡಿಸಿದಾಗ ನಮಗೆ ಆ, ಎಷ್ಟು ಬರಬೇಕು? ನೂರ ಎಂಬತ್ತು ಡಿಗ್ರಿ ಬರಬೇಕು. ಹಾಗಾದ್ರೆ ಅವುಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮ ಆದ್ರೆ ಅಂತಹ ಕೋನಗಳನ್ನ ಪರಿಪೂರಕ ಕೋನಗಳು ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಆ ಕೋನಗಳು ಯಾವುದು ಅನ್ನೋದು ಕೊಟ್ಟಿಲ್ಲ, ಅದಕ್ಕಾಗಿ ನಾವು ಚರಾಕ್ಷರವನ್ನ ಬರ್ಕೋಬೇಕಾಗ್ತಾ ಇದೆ. ಹಾಗಾದ್ರೆ ಅದನ್ನ ನಾನು ಎ ಅಂತ ಬರ್ಕೋತೀನಿ, ಒಂದು ಕೋನ, ಇನ್ನೊಂದು ಎ. ಹಾಗಾದ್ರೆ A plus A equal to ನೂರ ಎಂಬತ್ತು ಡಿಗ್ರಿ. ನೋಡಿ, ಇದೊಂದು ಕೋನ, ಇದೊಂದು ಕೋನ, ಇವೆರಡು ಕೋನಗಳನ್ನು ಕೂಡಿಸಿದಾಗ ನೂರ ಎಂಬತ್ತು ಡಿಗ್ರಿ ಆಗಬೇಕು. ಕಾರಣ ಪರಿಪೂರಕ ಕೋನ. ಈಗ ಇವುಗಳ ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಇವು ಚರಾಕ್ಷರಗಳು, ಚರಾಕ್ಷರಗಳ ಹಿಂದೆ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತಾ ಇದೆ. ಈಗ ಇವೆರಡನ್ನು ಕೂಡ್ಸೋಣ. ಒಂದಕ್ಕೆ ಒಂದು ಕೂಡಿಸಿದಾಗ ಎರಡು ಎ, ಎರಡು ಎ ಈಕ್ವಲ್ ಟು ನೂರ ಎಂಬತ್ತು ಡಿಗ್ರಿ. ಎರಡು ಎ ಅಂದ್ರೆ ಎರಡು ಗುಣಿಸು ಎ ಈಕ್ವಲ್ ಟು ನೂರ ಎಂಬತ್ತು ಡಿಗ್ರಿ ಆಯ್ತಾ? ಹೌದಾ? ಇವುಗಳ ಮಧ್ಯದಲ್ಲಿ ಗುಣಾಕಾರ ಇರ್ತಾ ಇದೆ. ಈಗ ನಮ್ಗೆ ಏನ್ ಬೇಕಾಗಿದೆ? ಎ ಬೇಕಾಗಿದೆ. ನೂರ ಎಂಬತ್ತು ಡಿಗ್ರಿ. ನೋಡಿ, ಈ ಎರಡು ಇಲ್ಲಿ ಗುಣಾಕಾರ ಇದ್ದದ್ದು ಇಲ್ಲಿ ಹೋದ್ರೆ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ನೂರ ಎಂಬತ್ತನ್ನ ಎರಡರಲ್ಲೇ ಭಾಗಿಸೋಣ. ಎರಡು ಒಂದಲೇ ಎರಡು ಒಂಬತ್ತಲೇ ಹದಿನೆಂಟು, ಸೊನ್ನೆಗೆ ಸೊನ್ನೆ. ಆದ್ರಿಂದ ಇದು ಎಷ್ಟಾಯ್ತು? ತೊಂಬತ್ತು ಡಿಗ್ರಿ. ಆದ್ದರಿಂದ ಎ ಈಕ್ವಲ್ ಟು ತೊಂಬತ್ತು ಡಿಗ್ರಿ. ನೋಡಿ, ಆ ಕೋನವನ್ನು ಕಂಡುಹಿಡಿದರೆ ಆ ಕೋನ ಎಷ್ಟು? ತೊಂಬತ್ತು ಡಿಗ್ರಿ. ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಇವನ್ನೆರಡು ಕೂಡಿಸಿದಾಗ ನಮ್ಗೆ ಏನ್ ಸಿಗ್ತಾ ಇದೆ? ನೂರ ಎಂಬತ್ತು ಡಿಗ್ರಿ ಆಗ್ತಾ ಇದೆ. ನೂರ ಎಂಬತ್ತು ಡಿಗ್ರಿ ಅಂದ್ರೆ ಪರಿಪೂರಕ ಕೋನ. ಅದೇ ರೀತಿಯಲ್ಲಿ ಆ ನಲವತ್ತೈದು ಡಿಗ್ರಿ, ನಲವತ್ತೈದು ಡಿಗ್ರಿ, ನಲವತ್ತೈದು ಡಿಗ್ರಿ ಕೂಡಿಸಿದ್ರೆ ತೊಂಬತ್ತು ಡಿಗ್ರಿ. ತೊಂಬತ್ತು ಡಿಗ್ರಿ ಅಂದ್ರೆ ಪೂರಕ ಕೋನ. ಈ ರೀತಿಯಾಗಿ ಈ ಲೆಕ್ಕವನ್ನು ನಾವು ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.